ತಾತ್ಕಾಲಿಕ ರಸ್ತೆ ನಿರ್ಮಾಣಕ್ಕೆ ರೈತರಿಂದ ದೇಣಿಗೆ ಸಂಗ್ರಹ ಎಂಬ ಸುದ್ದಿ ಪ್ರಕಟವಾದ ಹಿನ್ನೆಲೆ ಸ್ಥಳಕ್ಕೆ ಭೇಟಿ ನೀಡಿದ ತಾಲೂಕು ಆಡಳಿತ ಅಧಿಕಾರಿಗಳು. ತಾತ್ಕಾಲಿಕ ರಸ್ತೆ ನಿರ್ಮಾಣಕ್ಕೆ ರೈತರಿಂದ ದೇಣಿಗೆ ಸಂಗ್ರಹ ಎಂಬ ಸುದ್ದಿ Hulsoor updateನಲ್ಲಿ ಪ್ರಕಟವಾದ ಹಿನ್ನೆಲೆ ಸೋಮವಾರ ಸ್ಥಳಕ್ಕೆ ಭೇಟಿ ನೀಡಿದ ಹುಲಸೂರು ತಹಸೀಲ್ದಾರ್ ಶಿವಾನಂದ ಮೇತ್ರೆ ಹಾಗೂ ತಾಲೂಕು ಪಂಚಾಯತಿ ಇಒ ಮಹಾದೇವ್ ಜಮ್ಮೂರವರು. ಹುಲಸೂರು ಪಟ್ಟಣದ ಭೀಮನಗರ ಬಡಾವಣೆಯಿಂದ ಹಳೆಯ ಭಾಲ್ಕಿಗೆ ಹೋಗುವ ರಸ್ತೆ ಹಾಗೂ ಸ್ಥಳೀಯ ರೈತರ ಹೊಲಗಳಿಗೆ ಹೋಗುವ ರಸ್ತೆ ಬಹಳ ವರ್ಷಗಳಿಂದ ನಡೆಯಲಿಕ್ಕೂ ಬಾರದ ಪರಿಸ್ಥಿತಿ ಉಂಟಾಗಿರುವುದರಿಂದ ಜನಪ್ರತಿನಿಧಿಗಳಿಗೆ ಹಾಗೂ ಅಧಿಕಾರಿಗಳ ಗಮನಕ್ಕೆ ತಂದರೂ ಈ ಕಡೆ ಗಮನ ಹರಿಸದೇ ಇರುವುದಕ್ಕೆ ಮನನೊಂದ ರೈತರು ತಾತ್ಕಾಲಿಕ ರಸ್ತೆ ನಿರ್ಮಾಣಕ್ಕೆ ಆ ರಸ್ತೆಗೆ ಅಂಟಿಕೊಂಡಿರುವ ರೈತರ ಹತ್ತಿರ ದೇಣಿಗೆ ಸಂಗ್ರಹ ಮಾಡಿ ಸುಮಾರು 6-7 ದಿವಸ JCB ಮುಖಾಂತರ ತಾತ್ಕಾಲಿಕ ರಸ್ತೆ ಮಾಡಿಕೊಂಡಿರುವ ಘಟನೆ ಜರುಗಿದೆ. ಈ ಸುದ್ದಿ Hulsoor updateನಲ್ಲಿ ಪ್ರಕಟವಾದ ಹಿನ್ನೆಲೆ ಅದನ್ನು ಗಮನಿಸಿದ ತಹಸೀಲ್ದಾರ್ ಶಿವಾನಂದ ಮೇತ್ರೆ ಹಾಗೂ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಮಹಾದೇವ್ ಜಮ್ಮೂರವರು ಮಂಗಳವಾರ ಸ್ಥಳಕ್ಕೆ ಭೇಟಿ ನೀಡಿ ರೈತರಿಗೆ ತೊಂದರೆಯಾಗುತ್ತಿರುವುದು ಮನಗಂಡು ಈ ರಸ್ತೆಗೆ ಸಂಬಂಧಿಸಿದಂತೆ ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆ ಎಇ ಶಿವರಾಜ್ ಪಲ್ಲರಿರವರ ಗಮನಕ್ಕೆ ತರಲಾಗಿದ್ದು, ಕೆಕೆಆರ್ಡಿಬಿ ಅನುದಾನದಡಿ ಸುಮಾರು 3.5 ಕಿಲೋಮೀಟರ್ವರೆಗೆ ರಸ್ತೆ ಮಾಡಲು ಪ್ರಸ್ತಾವನೆ ಕಳಿಸಿ ಎಂದು ತಿಳಿಸಲಾಗಿದೆ ಎಂದು ಇಒ ಮಹಾದೇವ್ ಜಮ್ಮೂರವರು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ರೈತರಾದ ಸಿದ್ದರಾಮ್ ಪಾರ್ಶೆಟ್ಟೆ ಹಾಗೂ ನಾಗೇಶ್ ಮೋರ್ಯರವರು ಅಧಿಕಾರಿಗಳ ಜೊತೆ ಮಾತನಾಡಿ ಆದಷ್ಟು ಬೇಗ ಈ ರಸ್ತೆ ಮಾಡಿ ರೈತರ ಸಂಕಷ್ಟಕ್ಕೆ ಸಹಕರಿಸಿ ಸುಸಜ್ಜಿತ ರಸ್ತೆ ಮಾಡಿ ಕೊಡಲು ಆಗ್ರಹಿಸಿದರು. ತದನಂತರ ಶಿವಾನಂದ ಮೇತ್ರೆರವರು ಮಾತನಾಡಿ, ತಮ್ಮ ಸುದ್ದಿ ಗಮನಿಸಿ ಸ್ಥಳಕ್ಕೆ ಭೇಟಿ ನೀಡಿದ್ದೇವೆ. ಇದಕ್ಕೆ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳ ಗಮನಕ್ಕೆ ಈ ರಸ್ತೆಗೆ ಸಂಬಂಧಿಸಿದಂತೆ ಮಾತನಾಡಲಾಗಿದ್ದು, ಆದಷ್ಟು ಬೇಗ ಈ ರೈತರ ಸಮಸ್ಯೆ ಬಗೆಹರಿಸುವುದಾಗಿ ತಿಳಿಸಿದರು. ದೂರವಾಣಿ ಮುಖಾಂತರ ಮಾತನಾಡಿದ ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆಯ ಬಸವಕಲ್ಯಾಣ್ ಎಇ ಶಿವರಾಜ್ ಪಲ್ಲರಿರವರು ಮಾತನಾಡಿ, ಈ ರಸ್ತೆ ಬಗ್ಗೆ ತಾಲೂಕು ಪಂಚಾಯತ್ ಇವರವರು ಹಾಗೂ ಜಿಲ್ಲಾಧಿಕಾರಿಗಳು ಮಾತನಾಡಿದ್ದಾರೆ. ನಾವು ಕೂಡ ಕೆಕೆಆರ್ಡಿಬಿಗೆ ಅನುದಾನದಡಿ 3.5 ಕಿಲೋಮೀಟರ್ ಡಾಂಬರೀಕರಣ ರಸ್ತೆ ಮಾಡಿಕೊಡಲು ಪ್ರಸ್ತಾವನೆಯನ್ನು ಕಳಿಸಿದ್ದೇವೆ ಎಂದು ನಮಗೆ ಮಾಹಿತಿ ನೀಡಿದ್ದಾರೆ.
ಹಾಂ, ಇದು ಮ್ಯಾಲೆ ಮಾಡಿದ್ರೆ ಮತ್ತೆ ಅದೇ ಸರ್.
ಇಲ್ಲ, ಅದಕ್ಕೆ ಸೈಡಿಗೆ
ಈಗ ಅಲ್ಲೇ ಐತಿ ಸರ್, 3 ಕಿಲೋಮೀಟರ್ ಅಂತಿಲ್ಲ ರೀ. ಇದು ಪೂರಾ 3 ಕಿಲೋಮೀಟರ್ ಪೂರಾ ಐತಿ ಸರ್. ಇದು ಡಾಬ್ಕಿದು ಅದು ಬರ್ತದೆ ಸರ್.
ಆಗ್ತದೆ. ಮತ್ತೆ ಮುಂದೆ ಎಷ್ಟಷ್ಟು ಮಾಡಲಿ, ಮತ್ತೆ ಮುಂದೆ ಬೇರೆ
ಇಲ್ಲಿ ನನಗೆ ಅನ್ಸ್ಮಟ್ಟಿಗೆ ಪೂರಾ ಐತಿ ಸರ್, ಇದು 3 ಕಿಲೋಮೀಟರ್.
3 ಕಿಲೋಮೀಟರ್ ಐತೆ.
ಹಾಂ, ಪೂರಾ.
ಪ್ಲಾನ್ ಮೊದಲು ನಿಮ್ಗೆ ಸರ್ ಅಲ್ಲಿ ಮೊದಲೇ ಆಯ್ತಂದ್ರೆ ಸ್ಟಾರ್ಟ್ ಮಾಡಿ. ಅಲ್ಲಿವರೆಗೆ ನಿಮ್ದು ಪಂಚಾಯತಿಂದ ಕಿಕಿದಿಂದ ಏನಾರ ಮೈನರ್ ಇದ್ರೆ ಮಾಡಿ.
2 3 3 ಕಿಲೋಮೀಟರ್ ಏನಾರ ಮಾಡ್ತಾರೆ, 3 ಕಿಲೋಮೀಟರ್.
ಇದು ಬುಕ್ಕೊಳ್ಳೋದು ಬಿಟ್ಟಿರಲ್ಲ ಸರ್. ಇದು ಪೂರಾ ಅಲ್ಲಿ ನಿಮ್ಗೆ ಬರ್ಬೇಕಾದ್ರೆ ನೀವು ನೋಡಿದ್ರಿ ಇವಾಗ ಗಾಡಿ ತೊಗೊಂಬಂದು.
ಅದೇ ನೋಡಿದ್ರೆ ಬಂದಿದ್ದು.
ಹಾಂ, ಪೂರಾ
ಈಗ ಅದು ಸ್ಯಾಂಕ್ಷನ್ ಆಗಿ ಇಳಿಸ್ದಾಗ ಮೈನರ್ ಯಾವ್ದಾರ ಇದ್ರೆ ಮೇಡಮ್ ಪಂಚಾಯತಿಂದ ಆಗಲಿ ಕಿಕಿದಿಂದ ಏನಾರ
ಮೈನರ್ ಏನೋ ಮೊರಮ್ ಕಳ್ಸ್ಯಾರಂತಲ್ಲ ಪಂಚಾಯತ್.
ಇಲ್ಲಿ ಏನೂ ಬಂದಿಲ್ಲ ಸರ್. ಇಲ್ಲಿ ಮತ್ತು ಪೈಲಟಿದು GS bar ಅದು ಇನ್ಫಾರ್ಮೇಷನ್ ಮಾಡಿದ್ರು, ಅವ್ರು ಒಟ್ಟು ಕೆಲಸ ಇದು ಮಾಡಿಲ್ಲ.
ಫಸ್ಟ್ ಮೂರು ಮೂರು ಇಲ್ಲ, ಮುಗ್ದ.
ಹ್ಞೂ.
ಹಾಂ ಸರ್.
ಹಾಂ, ಕಿಲ್ಲಿ ಕಿಲ್ಲಿ ಸ್ಪಾಟಿಗೆ ಬಂದಿನ ಒಂದು ಇಲ್ಲಿ.
ಹಚ್ಚಿಲ್ಲ.
ಅಂದ್ರೆ ಒಂದು ಮಂದಿ.
ಸರಿ ಸರ್, ಸಮಸ್ಯೆ ನೋಡಿ.
ನೀನೇ ಹೋಗ್ಬೋದು.
ಬಟ್.